ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಇವತ್ತು ನೋಡ್ರಿ video ದಾಗ ಮಮ್ಮಿ ಸಲುವಾಗಿ ಸ್ವಲ್ಪ ಚರ್ಚೆ ಮಾಡೋಣಂತ್ರಿ. ಯಾಕಂತಂದ್ರೆ ಈ ವರ್ಷ ಒಂದು ಸ್ವಲ್ಪ ಮಮ್ಮಿ ಜಾಸ್ತಿ ಕಾಣಿಸ್ಕೊಳಕತ್ತದ ಅಂತ ಹೇಳಕತ್ತಾರ ರೈತರು. ಈಗ ನೋಡ್ರಿ ಆಲ್ಮೋಸ್ಟ್ ಆಲ್ ಪ್ಲಾಟ್ಗಳು ಫಿಫ್ಟಿ ಪರ್ಸೆಂಟೇಜ್ ನೀರು ಇಳ್ದಾವ, ಒಬ್ಬೊಬ್ಬರು ಫುಲ್ ನೀರು ಇಳಿದು ತೊಂಬತ್ತು ದಿವಸ ಆಗ್ಯಾವ, ಆಮೇಲೆ ಇನ್ನೂ ನೀರು ಇಳ್ಯಾಕೆ ಸ್ಟಾರ್ಟ್ ಮಾಡ್ಯಾವ. ಹೀಗೆಲ್ಲ ಆಲ್ಮೋಸ್ಟ್ ಆಲ್ ಪ್ಲಾಟ್ಗಳು ಅದಾವ್ರಿ. ಈಗ ಇದು ಮಮ್ಮಿ ಎದ್ರ ಸಲುವಾಗಿ ಆಗ್ತದ, ಯಾಕೆ ಆಗ್ತದ, ಇದನ್ನು ಕಂಟ್ರೋಲ್ ಮಾಡೋದು ಹೆಂಗೆ, ಪೂರ್ವ ಮೊದಲೇ ಯಾವ ರೀತಿ ಕಂಟ್ರೋಲ್ ಮಾಡ್ಕೋಬೇಕು, ಮತ್ತು ಇದು ಬರ್ಲಾರಂಗೆ ನಾವು ನೋಡ್ಕೋಬೇಕಾದ್ರೆ ಯಾವ್ಯಾವ ಔಷಧಿಗಳು ಹೊಡಿಬೇಕು ಅನ್ನೋದ್ರ ಬಗ್ಗೆ ನಾವು ಸಾಕಷ್ಟು ವಿಷಯದ ಬಗ್ಗೆ ಈಗ ನಾವು ಈ video ದಾಗ ಚರ್ಚೆ ಮಾಡೋಣಂತ್ರಿ. ಈಗ ಅದಕ್ಕಿಂತಲೂ ಮೊದಲು ರೀ, ಈಗ ಸದ್ಯಕ್ಕೆ ನೋಡಿರಿ ಮನುಕ ನೂರ ಇಪ್ಪತ್ತು ನೂರ ಮೂವತ್ತು ಮಾರ್ಲಿಕತ್ತದ. ಈಗ ನಾವು ಎಲ್ಲಾನು ಅಂಗಡಿದಿಂದೇ ಕಂಪ್ನಿ ಔಷಧಿಗಳು ತಂದೇ ಸ್ಪ್ರೇ ಮಾಡಿದೆವು ಅಂದ್ರೆ ಖರ್ಚು ಎಟ್ಟು ಹೋಗ್ತದೆ ರೀ, ಭಾಳ ಹೋಗ್ಬಿಡ್ತದೆ. ನಾ ಏನು ಮಾಡ್ಕೊಂಡೀನಿ ರೀ, ಹೋದ ವರ್ಷ ಖರ್ಚು ನೋಡಿದ್ರೆ ನಾ ಗಾಬರಿ ಆಗಿದ್ದೆ ರೀ. ಎಷ್ಟು ಖರ್ಚಾದ್ರೆ ಈ ಇಟ್ಟು ಮನುಕ್ ರೇಟ್ ಇರೋದ್ರಾಗ ನಮ್ಗೆ ಹೆಂಗೆ ಲಾಭ ಸಿಗ್ತದ. ಅದಕ್ಕೆ ಏನು ಮಾಡೀನಿ ರೀ, ಕೆಸವು ಕೆಲವೊಂದು ಹೊಸ ಪದ್ಧತಿ ಅನುಸರಿಸ್ಕೊಂಡು ಏನು ಮಾಡೀನಿ ರೀ, ಕೆಲವೊಂದು ನಮ್ಮಲ್ಲೇ ಇದ್ದಂಥ ರಾ ಮಟೀರಿಯಲ್ಸ್ಗಳನ್ನ ಯೂಸ್ ಮಾಡಿಕೊಂಡು ಕೆಲವೊಂದು ಟಾನಿಕ್ ಔಷಧಿಗಳಾಗಲಿ, ಟಾನಿಕ್ ಗೊಬ್ಬರಗಳಾಗಲಿ, ಇದು ಡ್ರಿಪ್ ಮುಖಾಂತರ ಬಿಡೋದು, ಆಮೇಲೆ ಕೆಲವೊಂದು ಏನದ ಮ್ಯಾಲೆ ಸ್ಪ್ರೇಕ್ನು ಯೂಸ್ ಮಾಡ್ಕೊಂಡೀನಿ ರೀ. ಇವು ನಮ್ಮಲ್ಲೇ ಸಾಕಾಗಷ್ಟು ಅದಾವೆ ರೀ. ಅದ್ರ ಬಗ್ಗೆ ನಮ್ಗೆ ತಿಳುವಳಿಕೆ ಇಲ್ಲಾರ ಬಿಟ್ಟಾಕ ನಾವು ಏನದ ಇಷ್ಟು ದಿನ ಮಾಡಿದ್ದಿಲ್ಲ. ಈಗ ಅದ್ರ ಬಗ್ಗೆ ತಿಳ್ಕೊಂಡು ಸ್ವಲ್ಪ ನಾ ಪ್ರಯೋಗಿ ಪ್ರಯೋಗ ಮಾಡೀನಿ ರೀ. ಆದ್ರೆ ಅದು ಈ ವರ್ಷನೇ ಹೇಳಬೇಕಾಗಿತ್ತು, ಯಾಕೆ ಹೇಳಿಲ್ಲಪ್ಪ ಅಂತಂದ್ರೆ ಅದಕ್ಕೊಂದು ಮಷಿನ್ ಬೇಕಾಗ್ತದೆ ರೀ, ಲ್ಯಾಬ್ ಟೆಸ್ಟಿಂಗ್ ಮಾಡಿಸ್ತಾರಲ್ಲ ರೀ, ಅಂಥ ಮಷಿನ್ ಬೇಕಾಗ್ತದೆ. ಈಗ ನಾವು ನೀರಿನ ಪ್ರಮಾಣ ಒಂದಿಷ್ಟು ತೊಗೊಂಡಿರ್ತೀವಿ, ಒಂದಿಷ್ಟು ನಾವು ರಾ ಮಟೀರಿಯಲ್ ಹಾಕಿರ್ತೀವಿ, ಅದನ್ನು ಒಂದಿಷ್ಟು ದಿವಸ ನಾವು ನೆನೆ ಇಡ್ತೀವಿ. ಅದು ನಮಗೆ ಬೇಕಾದಷ್ಟು ಪರ್ಸೆಂಟೇಜ್ ಎಷ್ಟು ಔಷಧ ಪರ್ಸೆಂಟೇಜ್ ಬೇಕಾಗಿರ್ತದಲ್ಲ, ಅದು ಏಸು ದಿನಕ್ಕೆ ರೆಡಿ ಆಗ್ತದೆ, ನೀರು ಎಷ್ಟು ಹಾಕಿದ್ರೆ ಅದು ಕರೆಕ್ಟ್ ನಮಗೆ ಅದು ಔಷಧ ರೆಡಿ ಆಗ್ತದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಬೇಕಂದ್ರೆ ಅದು ಮಷಿನ್ ಬೇಕಾಗ್ತದೆ. ಈಗ ಅದು ಲ್ಯಾಬ್ ಟೆಸ್ಟಿಂಗ್ ಮಾಡ್ಬೇಕಾಗ್ತದೆ ರೀ. ಅದಕ್ಕೋಸ್ಕರ ಸ್ವಲ್ಪ ಖರ್ಚದ ಅಂತ ಲ್ಯಾಬಿಗೆ ಅದನ್ನು ಸುದ್ದಿ ಮಾಡಿಕೊಂಡು ನಾವು ಮುಂದಿನ ಏಪ್ರಿಲ್ ಹಿಡ್ಕೊಂಡು ಅದನ್ನು ಹೇಳ್ಕೊತ ಹೋಗಿರ್ತೀನಿ ರೀ. ಈಗ ಸದ್ಯಕ್ಕೆ ನೋಡಿರಿ ಮಮ್ಮಿ ಮಮ್ಮಿ ಏನದ ಇದು ಒಂದು ಸ್ವಲ್ಪ ನಾವು ಏನು ರೀ ಏಪ್ರಿಲ್ ಟೈಮ್ದಾಗ ಕಡ್ಡಿ ಮಾಡ್ಕೊಂಡು ಅಕ್ಟೋಬರ್ದಾಗ ಚಾಟ್ನಿ ಹೊಡೋದು, ಗೊನೆಯನ್ನು ಕರಗಲಾರ್ದಂಗೆ ಉಳಿಸ್ಕೊಂಡು ಫ್ಲವರಿಂಗ್ ಟೇಜ್ನಾಗ ಕಾಳು ಉಳಿಸ್ಕೊಂಡು ನಾವೇನದ ಹಣ್ಣು ಮಾಡೋ ಟೇಜಿಗೆ ತಂದಿರ್ತೀವಿ ರೇಟ್ ರೀ. ಎಂಬತ್ತು ದಿವ್ಸಿನ ತನಕ ಎಂಬತ್ತು ದಿವ್ಸಾಗನ ನೀರು ಇಳಿತದೆ ರೀ. ಎಂಬತ್ತು ದಿವ್ಸಿನ ಆಸ್ಪಾಸ್ ಹಿಡ್ಕೊಂಡು ತೊಂಬತ್ತು ದಿವಸ ಅಥವಾ ಸ್ವಲ್ಪ ವಾತಾವರಣದೊಳಗೆ ಹೆಚ್ಚು ಕಡಿಮೆ ಆಗಿ ಏನಾಗಿಬಿಡ್ತದೆ ರೀ, ಸ್ವಲ್ಪ ಹೆಚ್ಚು ಕಡಿಮೆ ದಿನಾನೂ ತೊಗೊಂಡಿರ್ತದೆ ನೀರು ಇಳಿಲಿಕ್ಕೆ. ಹಾಗಾಗಿ ಏನದ ಅಲ್ಲಿ ತನಕ ನಾವು ಕಾಳುಗಳನ್ನು ಬೆಳೆಸ್ಕೊಂತ ಬಂದಿರ್ತೀವಿ ರೀ. ಒಮ್ಮೆ ಮಮ್ಮಿ ಆಗಿ ತನಕ ನಮ್ಗೆ ಎಟ್ಟು ಹಳಾಳೆ ಆಗಬಾರ್ದು ರೀ, ಅದಕ್ಕೆ ಭಾಳ ಹಳಾಳೆ ಆಗ್ತದೆ. ಅದಕ್ಕೆ ನಾವು ಕೆಲವೊಂದು ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊತ ಇರ್ಬೇಕಾಗ್ತದೆ ರೀ. ಇದಕ್ಕೆ ಬೇಕಾದಂಥ ಗೊಬ್ಬರಗಳು ಆಲ್ರೆಡಿ ನಮ್ಮ ಚಾರ್ಟ್ ವೈಸ ನಮ್ಮ ಗೊಬ್ಬರ ಲಿಸ್ಟ್ ಒಳಗೆ ಅದಾವೆ ರೀ. ನಾವು ನಾವು ಏನದ ಅದ್ರ ಬಗ್ಗೆನೇ ಮಾಡ್ಕೊತ ಬಂದೀವಿ ರೀ. ಆದರೂ ಕೆಲವೊಂದು ಗಿಡಕ್ಕೆ ಲೋಡ್ ಮಾಲ್ ಜಾಸ್ತಿ ಲೋಡ್ ಇರೋದ್ರಿಂದನೂ ನಮಗೆ ಮಮ್ಮಿ ಆತಿರ್ತದೆ. ಸ್ವಲ್ಪ ನೀರು ಹೆಚ್ಚು ಕಡಿಮೆ ಇರೋದ್ರಿಂದನೂ ಆತಿರ್ತದೆ. ಕೆಲವೊಂದು ಮಿಕ್ಸ್ ಮೈಕ್ರೋ ನ್ಯೂಟ್ರೆಂಟ್ ಒಳಗಿದ್ದಂಥ ಕಂಟೆಂಟ್ಗಳು ಕಡಿಮೆ ಬಿದ್ದಿರ್ತಾವೆ. ಯಾವುದ್ರಪ್ಪ ಕ್ಯಾಲ್ಸಿಯಮ್ಮ, ಬೋರಾನ, ಮ್ಯಾಂಗ್ನೀಸ ಇಂಥವೆಲ್ಲ ಹೆಚ್ಚು ಕಡಿಮೆ ಆಗೋದ್ರಿಂದ ಮಮ್ಮಿ ಆತಿರ್ತದೆ. ಅದನ್ನು ನಾವು ಸ್ವಲ್ಪ ತಿಳ್ಕೊಂಡು ಆ ಹನ್ ಆ ಹಂತಕ್ಕೆ ಕರೆಕ್ಟಾಗಿ ನಾವು ಔಷಧ ಗೊಬ್ಬರನ ಕೊಟ್ಕೊಂಡೇವು ಅಂದ್ರೆ ಜಗದ ಮೇಲೆ ನಿಂದಿರ್ತದೆ ರೀ. ಇಲ್ಲ ಮಮ್ಮಿ ಸಲುವಾಗಿ ಹ್ಞೂ ಈ ಔಷಧ ಹೊಡ್ರಿ ಕವರ್ ಆಯ್ತು, ಆ ಔಷಧ ಹೊಡ್ಯೋದು, ಆ ಕೆಳಗೆ ಏನು ಕಮ್ಮಿ ಬಿದ್ದಿರ್ತದೆ ಅನ್ನೋದು ನಮ್ಗೆ ಗೊತ್ತು ಗೊತ್ತು ತಿಳ್ಕೊಬೇಕಾಗ್ತದೆ. ತಿಳ್ಕೊಂಡು ಅದನ್ನು ಕೊಡೋದು, ಮ್ಯಾಲೆ ಒಂದು ಸ್ಪ್ರೇ ಮಾಡ್ಕೊಳ್ಳೋದು, ಅಂದಾಗ ಮಾತ್ರ ಮಮ್ಮಿ ಕವರ್ ಆಗ್ತದೆ ರೀ. ಮಮ್ಮಿ ಆಗ್ಲಿಕ್ಕೆ ಕಾರಣ ಏನು ರೀ, ನೀರು ವೇರಿಯೇಷನ್ ಆಗ್ತಿರ್ತದೆ ಬಿಡಲ್ಲಿ ನೀರು. ಆಮೇಲೆ ಇನ್ನೊಂದು ಏನಾಗಿರ್ತದೆ ರೀ, ಆ ಭೂಮಿ ಒಳಗೆ ಮ್ಯಾಂಗ್ನೀಸಿಯಮ್ ಕ್ಯಾಲ್ಸಿಯಮ್ ಕಂಟೆಂಟ್ ಕಡಿಮೆ ಇರ್ತದೆ. ಆಮೇಲೆ ಜಾಸ್ತಿ ಗಿಡಕ್ಕೆ ಲೋಡ್ ಇರ್ತದೆ ರೀ. ಈಗ ಸದ್ಯಕ್ಕೆ ನೋಡಿರಿ, ನಾವು ಒಂದು ಗಿಡ ಮಿನಿಮಮ್ ಒಂದು ಮೂವತ್ತರಿಂದ ನಲ್ವತ್ತು ಕೆ ಜಿ ತಡಿ ಹಿಡ್ಕೊಂತಿರ್ತದೆ. ಐವತ್ತು ಅರವತ್ತು ಕೆ ಜಿ ಇಟ್ಕೊಂಡೇವಂದ್ರೆ ಆಮೇಲೆ ಒಟ್ಟು ರೀ ನೂರು ಗೊನೆ ಅಥವಾ ನೂರ ಇಪ್ಪತ್ತು ಗೊನೆ ಹೈಯೆಸ್ಟ್ ಲೋಡ್ ಇರ್ತದೆ ರೀ ಗಿಡಕ್ಕೆ. ನಾವು ನೂರ ಐವತ್ತು ಗೊನೆ ಇಟ್ಕೊಂಡೇವಂದ್ರೆ ಅವಾಗೂ ಮಮ್ಮಿ ಆತಿರ್ತದೆ ರೀ. ಅದಕ್ಕೆ ಏನದ ಅದಕ್ಕೆ ತಕ್ಕಂತೆ ಆಹಾರನೂ ನಾವು ಕೊಡ್ಬೇಕಾಗ್ತದೆ ರೀ. ಇದು ಕೊಡ್ಕೊಂತ ನಾವು ಏನು ನಮ್ಮ ಪ್ಲಾಟ್ ಒಳಗೆ ಮಾಲ್ ಇರ್ತದಲ್ಲ ರೀ, ಆ ರೀತಿ ನಾವು ಕೊಡ್ಕೊಂಡು ಅದ್ರ ತಕ್ಕಂತೆ ನಾವು ಗೊಬ್ಬರ ಔಷಧಗಳನ್ನು ಯೂಸ್ ಮಾಡ್ಕೋತ ಹೋದೆವು ಅಂದ್ರೆ ಮಮ್ಮಿನೂ ಆಗಂಗಿಲ್ಲ, ಕಾಳು ಗಟ್ಟಿ ಬರ್ತದೆ, ಇದಕ್ಕೆ ಶುಗರ್ ಬರ್ತದೆ. ಹೀಗೆಲ್ಲ ಸ ಈ ಗಟ್ಟಿಯಾಗಿ ನಮ್ಗೇನದ ಮುಂದೆ ಮುನುಕ್ ಮಾಡ್ದೇವು ಅಂದ್ರೆ ಇಳುವರಿನೂ ಹೆಚ್ಚು ಸಿಗ್ತದೆ ನಮಗೆ. ಈಗ ನೋಡಿರಿ, ಇಪ್ಪತ್ತೆರಡು ಇಪ್ಪತ್ತ್ಮೂರು ಪಾಯಿಂಟ್ ಶುಗರ್ ಬೈ ಬರ್ಬೇಕಂದ್ರೆ ಕಂಪಲ್ಸರಿ ಕಾಳು ಗಟ್ಟಿ ಇರ್ಬೇಕು. ಕಾಳು ಗಟ್ಟಿ ಇದ್ದರೆ ಶುಗರ್ ಬರ್ತದೆ. ಇಲ್ಲ ಕಾಳಿನ ಒಳಗೆ ನೀರಿನ ಅಂಶ ಜಾಸ್ತಿ ಇತ್ತಂದ್ರೆ ನಾವು ನೂರ ಐವತ್ತು ದಿನ ಯಾಕ್ರಿ ನೂರ ಅರವತ್ತು ದಿನ ಇಟ್ಟರು ಸು ಅದು ಶುಗರ್ ಫುಲ್ ಬರೋಂಗಿಲ್ಲ. ಆಮೇಲೆ ಏನದ ಮಾಲ್ ನಮಗೆ ಇಳುವರಿ ಕೊಡೋಂಗಿಲ್ಲ. ಅದಕ್ಕೆ ಅದಕ್ಕೇನದ ನಾವು ಸ್ವಲ್ಪ ಅಡ್ವಾನ್ಸಾಗಿ ನಾವೇನು ಮಾಡ್ಬೇಕು ರೀ, ಅದಕ್ಕೆ ಒಂದು ಕೆಲಸ ಮಾಡ್ಕೊಂತ ಹೋಗ್ಬಿಡ್ಬೇಕು ರೀ. ಈಗ ಸದ್ಯಕ್ಕೆ ನೋಡಿರಿ, ನೂರು ಒಂದು ಎಂಬತ್ತು ಎಂಬತ್ತ ಎರಡು ಮೂರು ದಿವ್ಸಿಗೆ ನೀರು ಆಲ್ರೆಡಿ ಒಂದು ನಲ್ವತ್ತು ಪರ್ಸೆಂಟೇಜ್ ಇಳಿದಿರ್ತದೆ. ಆ ಟೈಮ್ದಾಗ ಏನು ಮಾಡ್ಬೇಕು ರೀ, ನೀರು ಇಳಿಯೋ ಟೈಮ್ದಾಗ ಕ್ಯಾಲ್ಸಿಯಮ್ಮ, ಬೋರಾನ, ಮ್ಯಾಗ್ನೀಸಿಯಮ್ ರೀ ಇವು ಚಿಲೆಟೆಡ್ ಒಳಗೆ ರೀ ತೊಗೊಂಡು ಡ್ರಿಪ್ನಾಗ ಪ್ರತಿ ಎಕರೆಗೆ ಒಂದೊಂದು ಐಟಮ್ ಒಂದೊಂದು ಕೆ ಜಿ ತೊಗೊಂಡು ಡ್ರಿಪ್ನಾಗ ಬಿಟ್ಟೇವಂದ್ರೆ ಏನಾಗ್ಬಿಡ್ತದೆ ರೀ, ಫುಲ್ ಕಾಳು ಬೋರಾನ್ ಮೆತ್ತಗೆ ಮಾಡ್ತದೆ, ಕ್ಯಾಲ್ಸಿಯಮ್ ಗಟ್ಟಿ ಮಾಡ್ತದೆ, ಮ್ಯಾಗ್ನೀಸಿಯಮ್ ಸಲ್ಫೇಟ್ ತೇಜ್ ಮಾಡ್ತದೆ. ಆಮೇಲೆ ಬೆಳವಣಿಗೆಗೆ ಆಸ್ಪದ ಮಾಡಿಕೊಡ್ತಿರ್ತದೆ. ಈ ಕ್ಯಾಲ್ಸಿಯಮ್ಮನ್ನು ಬರೀ ಗಟ್ಟಿ ಮಾಡಲ್ಲ ರೀ, ಬೆಳವಣಿಗೆಗೆ ಆಸ್ಪದ ಕೊಟ್ಟು ಗಟ್ಟಿ ಮಾಡ್ತಿರ್ತದೆ. ಇದಕ್ಕೆ ಯಾವುದು ಒಂದು ಈ ಪ್ರಮಾಣ ನಾವು ಡ್ರಿಪ್ನಾಗ ಬಿಟ್ಟು ಮುಂದನೆ ಏನು ಮಾಡ್ಬೇಕು ರೀ, ಮ್ಯಾಲೆ ಸ್ಪ್ರೇ ಮ್ಯಾಲೆ ಸ್ಪ್ರೇ ಏನು ಮಾಡಿಬಿಡ್ಬೇಕು ರೀ, ಮ್ಯಾ ಕ್ಯಾಲ್ಸಿಯಮ್ ಕ್ಲೋರೈಡ್, ಮ್ಯಾಗ್ನೀಸಿಯಮ್ ಕ್ಲೋರೈಡ್ ಎರಡು ಅಂದ್ರೆ ನೂರು ಲೀಟ್ರ್ ನೀರಿಗೆ ಮುನ್ನೂರು ಗ್ರಾಮ್, ಅದನ್ನು ಮುನ್ನೂರು ಗ್ರಾಮ್ ಎರಡು ಸೇರಿಸಿ ನಾವು ಒಂದು ಸ್ಪ್ರೇ ತೊಗೊಂಡೇವಂದ್ರೆ ಮಮ್ಮಿ ಹಾಲಾರಂಗೆ ನೋಡ್ಕೋತದೆ ರೀ, ಕಾಳನ್ನು ಗಟ್ಟಿ ಮಾಡ್ತದೆ. ಒಂದು ವೇಳೆಕ ಜಾಸ್ತಿ ನೀರ್ಗಾಳ ಮೆತ್ತಗಿತ್ತಂದ್ರೆ ಏನಾಗಿಬಿಡ್ತದೆ ರೀ, ಅದು ಅಲ್ಲೇ ಕೈ ಬಿಡಿಸಿಬಿಡ್ತದೆ ರೀ. ಕೈ ಬಿಡಿಸಿ ಅದು ಉಳ್ಕದನ್ನು ಗಟ್ಟಿ ಮಾಡ್ಕೊಂಡು ಸುದ್ದಿ ಮಾಡ್ಕೊತದ. ಇದಾದ ನಂತರ ಇದಾದ ನಂತರ ಏನಾಗ್ತದೆ ರೀ, ಮುಂದೆ ನಾವು ಒಂದು ಸ್ವಲ್ಪ ಪರ್ಸೆಂಟೇಜ್ ನೋಡಿಕೊಂಡು ಎಷ್ಟದ ಪ್ರಮಾಣ. ಈಗ ಮಮ್ಮಿ ಅಟ್ಟೆ ಒಂದು ಐದು ಪರ್ಸೆಂಟ ಹತ್ತು ಪರ್ಸೆಂಟ್ ಇತ್ತಂದ್ರೆ ಇಟ್ರೊಳಗೆ ಸುದ್ದಾಗಿರ್ತದೆ ರೀ. ಒಂದು ವೇಳೆ ಆ ಟೈಮ್ದಾಗ ನಾವೇನು ಮಾಡ್ಬೇಕು ಗೊತ್ತದೇನು ರೀ, ಇವು ಕಂಟೆಂಟ್ಗಳು ನಮ್ಗೆ ಇವೇನವಲ್ಲ ರೀ ಮಿಕ್ಸ್ ಮೈಕ್ರೋ ಏಳು ಕಂಟೆಂಟ್ಗಳು ಅವು ಹೆಚ್ಚು ಕಡಿಮೆ ಅದಾವಂತ ನಾವು ತಿಳ್ಕೊಬೇಕು ರೀ. ತಿಳ್ಕೊಂಡು ಆ ಟೈಮ್ದಾಗ ಕ್ಯಾಲ್ಸಿಯಮ್ಮ, ಜಿಂಕ, ಮ್ಯಾಗ್ನೀಸಿಯಮ್ಮ, ಬೋರಾನ್ ನಾಲ್ಕು ಸೇರ್ಸೋದ್ರಿ. ನಾಲ್ಕು ಸೇರಿಸಿ ಏನು ಮಾಡೋದ್ರಿ, ಇಲ್ಲಿ ಮೆಕ್ನಲ್ ಬತ್ತೀಸ್ ಹೊಡ್ಕೋಬೋದು, ಆದ್ರೆ ಅದ್ರಾಗ ಪರ್ಸೆಂಟೇಜ್ ಕಡಿಮೆ ಇರ್ತದೆ. ನಾವು ಡೈರೆಕ್ಟ್ ತೊಗೊಂಡೇವಂದ್ರೆ ಪರ್ಸೆಂಟೇಜ್ ಹೆಚ್ಚಿಗೆ ಇರ್ತದೆ. ಅದಕ್ಕೆ ನಾವು ಏನದ ಇವು ಸಪ್ರೇಟ್ ಸಪ್ರೇಟಾಗಿ ತೊಗೊಂಡೇವಂದ್ರೆ ಪರ್ಸೆಂಟೇಜ್ ಹೆಚ್ಚಿರೋದ್ರಿಂದ ನಮ್ಮ ಕೆಲಸ ಕರೆಕ್ಟಾಗಿ ಕ್ವಿಕ್ ಆಗಿಬಿಡ್ತದೆ. ಇವೇನದ ಪ್ರಮಾಣ ನೋಡಿರಿ, ಎಲ್ಲ ಚಿಲಿಟೆಡ್ ಒಳಗೆ ಇದ್ದದ್ದು ಯಾವುದೇ ಇರಲಿ, ಯಾವ ಟೇಜ್ನಾಗೆ ಹೊಡ್ರಿ, ಈಗ ನಾವು ಹತ್ತು ದಿವ್ಸನಾಗೆ ಹೊಡ್ರಿ, ಇವತ್ತು ನೂರು ದಿವ್ಸನಾಗ ಹೊಡ್ರಿ, ನೂರ ಇಪ್ಪತ್ತು ದಿವ್ಸನಾಗರೇ ಹೊಡ್ರಿ, ಆದ್ರೆ ಒಂದೇ ಗ್ರಾಮ್ ರೀ ಇದು. ಒಂದು ಲೀಟ್ರ್ ನೀರಿಗೆ ಒಂದು ಗ್ರಾಮ್. ಈ ರೀತಿ ಹಾಕಿ ನಾವು ಒಂದು ಸ್ವಲ್ಪ ಸ್ಪ್ರೇ ತೊಗೊಂಡ್ಬಿಟ್ಟೇವಂದ್ರೆ ರೀ ಮಮ್ಮಿ ಆಗೋದನ್ನು ಸ್ವಲ್ಪ ತಡೆಗಟ್ಟದಂಗೆ ಆಗ್ತದೆ. ತಡೆಗಟ್ಟದ ಮುಂದೆ ಆಲಾರಂಗೂ ನೋಡ್ಕೊತದೆ ರೀ. ಇದಾದ ನಂತರ ಸ್ವಲ್ಪ ನಮ್ಗೆ ಕಡಿಮೆ ಆಯಿತು ಅನ್ನೋ ಮೊಮೆಂಟ್ ಅನ್ನಿಸ್ತಂದ್ರೆ ಲಿಕ್ವಿಡ್ ಸಲ್ಫರ ಜೀರೋ ಜೀರೋ ಐವತ್ತು ಮ್ಯಾಗ್ನೀಸಿಯಮ್ ಸಲ್ಫೇಟ್. ಲಿಕ್ವಿಡ್ ಸಲ್ಫರ್ ಏನಂದ್ರಿ ಅದು ಎರಡರಲ್ಲಿ ಅದ, ಅಂದ್ರೆ ನೂರು ಲೀಟ್ರ್ ನೀರಿಗೆ ಎರಡುನೂರು ಎಮ್ ಎಲ್. ಮ್ಯಾ ಜೀರೋ ಜೀರೋ ಐವತ್ತು ಗೊಬ್ಬರ ಇದೇನದ ನಾವು ಐದು ಗ್ರಾಮ್ ಹಾಕ್ಬೇಕು ರೀ ಒಂದು ಲೀಟ್ರಕ್ಕೆ, ಅಂದ್ರೆ ನೂರು ಲೀಟ್ರ್ ನೀರಿಗೆ ಅರ್ಧ ಕೆ ಜಿ ಐದುನೂರು ಗ್ರಾಮ್ ರೀ. ಮ್ಯಾಗ್ನೀಸಿಯಮ್ ಸಲ್ಫೇಟ್ನು ಐದುನೂರು ಗ್ರಾಮ್ ಹಾಕ್ಕೊಂಡು ಒಂದು ಸ್ಪ್ರೇ ಮಾಡಿಬಿಟ್ಟೇವಂದ್ರೆ ಏಕ್ದಮ್ ಕಾಳು ತೇಜಾಗಿ ಗಟ್ಟಿಯಾಗಿಬಿಡ್ತದೆ. ಗಟ್ಟಿಯಾಗಿ ಮುಂದೆ ಕಲರ್ ತಿರುಗಲ್ಕೋತದೆ ರೀ. ಈ ಔಷಧಿಗಳು ಏನದಾವಲ್ಲ ರೀ, ಹೆಚ್ಚು ಕಡಿಮೆ ಏನದ ನಾವು ತೊಂಬತ್ತು ದಿನ ಆದ ನಂತರನೇ ಸ್ಪ್ರೇ ಮಾಡ್ಬೇಕು ರೀ. ಇದೇನದ ಕ್ಯಾಲ್ಸಿಯಂ ಕ್ಲೋರೈಡ, ಮ್ಯಾಗ್ನೀಸಿಯಮ್ ಕ್ಲೋರೈಡ್ ಏನದಲ್ಲ ರೀ, ತೊಂಬತ್ತು ದಿವ್ಸಿಗೆ ಕಂಪಲ್ಸರಿ ನಾವು ಸ್ಪ್ರೇ ಮಾಡ್ಬೇಕು ರೀ. ಇದು ನೀರು ಇಳೋಕ್ಕಿಂತ ಮುಂಚೆ ಮಾಡಬಾರ್ದು, ಇಲ್ಲಾಂದ್ರೆ ಆ ನೀರು ಇಳಿಲಾರ ಗುಣಿ ಏನಿರ್ತಾರೆ ಅಟ್ಟೆ ನಿಂದ್ರಿಸಿಬಿಡ್ತದೆ. ಅಟ್ಟೆ ಸೈಜ್ ಸಣ್ಣಾಗಿ ಸಣ್ಣಾಗಿ ನೀರು ತುಂಬಿ ಅಲ್ಲೇ ಹಣ್ಣಾಗಿಬಿಡ್ತದೆ. ಅದಕ್ಕೆ ಇದು ನೀರು ಕ್ಲಿಯರ್ ಆಗತನ ನಾವು ಹೊಡಿನೇಬಾರ್ದು ರೀ. ಆಮೇಲೆ ಇನ್ನೊಂದು ಏನದ್ರಿ, ಇದು ನಾವು ಮಾಡ್ಕೊಳ್ಳುವಂಥ ನಮ್ಮ ಚಾಟಿನ ಪದ್ಧತಿ ರೀ ಇದು. ಆಮೇಲೆ ಇನ್ನೊಂದು ಔಷಧ ರೀ, ಜಾಗದ ಮೇಲೆ ಚೀಪ್ ಆ್ಯಂಡ್ ಬೆಸ್ಟ್, ಅತೀ ಕಡಿಮೆ ಖರ್ಚಿನಾಗ ನಮ್ಗೆ ಮಮ್ಮಿ ಆಲಾರಂಗೆ ನಿಂದಿರ್ಸ್ಬೇಕು. ನಿಂದಿರ್ಸ್ಕೋಬೇಕಾದ್ರೆ ಏನು ಮಾಡ್ಬೇಕಂದ್ರೆ ಕ್ಯಾಲ್ಸಿಯಂ ಕ್ಲೋರೈಡ್ ಇದು ನೋಡಿರಿ, ಒಂದು ಲೀಟ್ರ್ ನೀರಿಗೆ ಐದು ಗ್ರಾಮ್, ಅಂದ್ರೆ ನೂರು ಲೀಟ್ರ್ ನೀರಿಗೆ ಐದುನೂರು ಗ್ರಾಮ. ಆಮೇಲೆ ಜೀರೋ ಜೀರೋ ಐವತ್ತು ಇದು ಏನದ, ಇದನ್ನು ಐದು ಗ್ರಾಮ್ ರೀ. ಒಂದು ಲೀಟ್ರ್ ನೀರಿಗೆ, ನೂರು ಲೀಟ್ರ್ ನೀರಿಗೆ ಐದು ನೂರು ಗ್ರಾಮ. ಬೋರಿಕ್ ಆ್ಯಸಿಡ್ ಇದು ಒಂದೂವರೆ ಗ್ರಾಮ್ ರೀ ನೂರು ಲೀಟ್ರ್ ನೀರಿಗೆ, ಅಂದ್ರೆ ಇದು ನೂರು ಲೀಟ್ರ್ ನೀರಿಗೆ ನೂರ ಐವತ್ತು ಗ್ರಾಮ್ ರೀ, ಒಂದು ಲೀಟ್ರಕ್ಕೆ ಒಂದೂವರೆ ಗ್ರಾಮ್ ಹಾಕಿ ಒಂದು ಸ್ಪ್ರೇ ತೊಗೊಂಡ್ಬಿಟ್ಟೇವಂದ್ರೆ ಇದು ನೋಡಿರಿ ನೂರ ಐದು ನೂರ ಆರು ಏಳು ದಿವ್ಸಿಗೂ ಸ್ಪ್ರೇ ನಡೀತದೆ ರೀ. ತೊಂಬತ್ತು ದಿವ್ಸಿಗೆ ತೊಗೊಂಡೇವಂದ್ರೆ ಅವಾಗ ನಮಗೆ ಕರೆಕ್ಟಾಗಿ ರಿಸಲ್ಟ್ ಬರ್ತದೆ. ಈಗ ನೂರ ಐದು ಆರು ದಿವ್ಸಿಗೆ ಏನಾಗಿರ್ತದೆ ರೀ, ಆಲ್ರೆಡಿ ಎಷ್ಟು ಮಮ್ಮಿ ಆಗ್ಬೇಕನ್ನೋದು ಅದು ಮಮ್ಮಿ ಸೈಡ್ನಾಗ ಸೇರ್ಕೊಂಡು ಬಿಟ್ಟಿರ್ತದೆ. ನಾವು ಉಳಿಸ್ಕೋತೀನಿ ಅಂದ್ರೆ ಸಾಧ್ಯ ಇಲ್ಲಾರಂಗೆ ಆಗಿರ್ತದೆ ನೋಡ್ರಿ ಕಾಳುಗಳು. ಅಂಥ ಕಾಳುಗಳನ್ನ ಏನು ಮಾಡ್ತದೆ, ಗಪ್ಪನೆ ಅಲ್ಲಿಗೆ ಈ ಗೊನೆ ಮುಂದಿನ ತುದಿ ಇರ್ತದಲ್ರಿ ದೇಟ, ಅದನ್ನು ಅಲ್ಲಿಗೆ ಕಟ್ ಮಾಡಿಸಿಬಿಡ್ತದೆ. ಈ ನಮಗೆ ಮಮ್ಮಿ ಆಲಾರ ಕಾಳು ಇರ್ತದಲ್ರಿ, ಆ ಕಾಳು ಆಮೇಲೆ ಮಮ್ಮಿ ಆಗಂಥ ಕಾಳು ಎಲ್ಲಿಗೆ ಇರ್ತದಲ್ಲ ಆ ಜಾಗಕ್ಕೆ ಅಲ್ಲಿಗೆ ಒಣಗಿಸಿ ಕೈ ಬಿಡಿಸ್ಬಿಡ್ತದೆ. ಕೈ ಬಿಡಿಸಿ ಏನಾಗ್ತದೆ, ಇದ್ದ ಕಾಳನ್ನು ಗಟ್ಟಿ ಮಾಡಿ ತೊಗೊಂಡು ಬಂದುಬಿಡ್ತದೆ. ಈಗ ನಾವು ಹಾಗೆ ದಿನ ಎರಡು ಕಾಳು ದಿನ ಎರಡು ಕಾಳು ಮಮ್ಮಿ ಆಗಕ್ಕೆ ಅವಸ್ಪದ ಮಾಡಿಕೊಡಲ್ಲ ಇದು. ಯಾವ್ದು ರೀ ಇದು? ಕ್ಯಾಲ್ಸಿಯಂ ಕ್ಲೋರೈಡ ಜೀರೋ ಜೀರೋ ಐವತ್ತು ಬೋರಿಕ್ ಆ್ಯಸಿಡ್. ಇದು ಹಿಂಗೆ ಮಾಡ್ಬೋದು. ಆಮೇಲೆ ಇನ್ನೊಂದು ಮೆಥಡ್ ಅದ ರೀ, ಈ ಯಾವ್ದು ರೀ ಮಮ್ಮಿ ಸ್ಪೆಷಲ್, ಅದ್ರ ಜೊತೆ ಜೀರೋ ಜೀರೋ ಐವತ್ತು ಗೊಬ್ಬರ, ಮಮ್ಮಿ ಸ್ಪೆಷಲ್ಲ ಎರಡು ಗ್ರಾಮ್ ರೀ. ಆಮೇಲೆ ಜೀರೋ ಜೀರೋ ಐವತ್ತು ಅದನ್ನು ಎರಡು ಗ್ರಾಮ್ ಹಾಕಿ ಇದು ತೊಂಬತ್ತು ತೊಂಬತ್ತ ಐದು ದಿವ್ಸದ ಒಳಗಡೆ ರೀ, ಅಥವಾ ಎಂಬತ್ತೆಂಟು ದಿವ್ಸನ ಹಿಡ್ಕೊಂಡು ನೀರು ನಮ್ದು ಹೆಂಗೆ ತುಂಬಿರ್ತದಲ್ಲ ಅದ್ರ ಮೂಮೆಂಟ್ ಮೇಲೆ ರೀ, ಇದು ತೊಂಬತ್ತು ತೊಂಬತ್ತೈದು ದಿವ್ಸದ ಒಳಗಡೆ ಒಂದು ಸ್ಪ್ರೇ, ನೂರ ಹತ್ತು ದಿವ್ಸಿಗೆ ಒಂದು ಸ್ಪ್ರೇ. ಇಟ್ಟು ಸ್ಪ್ರೇ ತೊಗೊಂಡೇವಂದ್ರೆ ಅಲ್ಲಿನೂ ಕವರ್ ಆಗ್ತದೆ ರೀ. ಎಲ್ಲಕ್ಕಿಂತ ಬೆಸ್ಟ್ ರಿಸಲ್ಟ್ ಅನ್ಬೇಕಾದ್ರೆ ಕ್ಯಾಲ್ಸಿಯಂ ಕ್ಲೋರೈಡ್, ಆಮೇಲೆ ಏನದ ಕ್ಯಾಲ್ಸಿಯಂ ಕ್ಲೋರೈಡ್ ಜೀರೋ ಜೀರೋ ಐವತ್ತು ಬೋರಿಕ್ ಆ್ಯಸಿಡ್, ಇದು ಬೆಸ್ಟ್ ರಿಸಲ್ಟ್ ಅನ್ನಿಸ್ತದೆ ನನಗೆ. ಇದು ಆದ ಬಳಕಕ್ಕೂ ಕವರ್ ಮಾಡ್ತದೆ ರೀ, ಆಲಾರಂಗೂ ನೋಡ್ಕೊತದ. ಆ ಒಂದು ವೇಳೆಗೆ ನಮ್ಮಲ್ಲಿ ಒಂದು ಐದು ಪರ್ಸೆಂಟು ಹತ್ತು ಪರ್ಸೆಂಟು ಆಗಿತ್ತಂದ್ರೆ ಇದು ಅವಾಗೂ ಕವರ್ ಮಾಡ್ತದೆ. ಅದಕ್ಕೆ ಇದು ಬೆಸ್ಟ್ ರಿಸಲ್ಟ್ ಅದ ರೀ ಈ ರೀತಿ. ಆಮೇಲೆ ಜಾಸ್ತಿ ಒಂದು ಸ್ವಲ್ಪ ನಮ್ಮ ಪ್ಲಾಟ್ ಒಳಗೆ ಕಾಳು ಲೋಡ ಒಂದು ಮಾಲ್ ಲೋಡ್ ಇತ್ತಂದ್ರೆ ಏನು ಮಾಡ್ಬೇಕು ರೀ, ಜೀರೋ ಜೀರೋ ಐವತ್ತು ಮ್ಯಾಗ್ನೀಸಿಯಮ್ ಸಲ್ಫೇಟ್ ಇದು ಒಂದು ಸ್ವಲ್ಪ ನಾವು ಜಾಸ್ತಿ ಡ್ರಿಪ್ ಮುಖಾಂತರ ಬಿಟ್ಕೊತಿರ್ಬೇಕು ರೀ. ಆಮೇಲೆ ಇನ್ನೊಂದು ಏನದ್ರಿ, ನಾವು ಈ ಲಿಕ್ವಿಡ್ ಒಳಗೆ ಹೇಳ್ಬೇಕಂದ್ರೆ ಕ್ಯಾಲ್ಸಿಯಂ ಬೋರಾನ್ ಮಿಕ್ಸ್ ಇದ್ದದ್ದು ಲಿಕ್ವಿಡ್ ಸಿಗ್ತದೆ ರೀ. ಅದು ಎಕರೆಗೆ ಐದು ಲೀಟ್ರ್ ಬಿಡ್ಬೇಕು ರೀ. ಇದು ಯಾವಾಗ ಬಿಡ್ಬೇಕಂದ್ರೆ ಎಂಬತ್ತೆರಡು ಎಂಬತ್ತ್ಮೂರು ದಿವ್ಸದ ಆಸ್ಪಾಸ್ ಬಿಟ್ಬಿಡ್ಬೇಕು ರೀ. ಎಂಬತ್ತೈದು ದಿವ್ಸಿನ ತನಕ ನಡೀತದೆ ರೀ. ಆ ಟೈಮ್ದಾಗ ನಾವು ಬಿಟ್ಟು ಬಿಟ್ಟೇವಂದ್ರೆ ಏನಾಗ್ಬಿಡ್ತದೆ ರೀ, ನಮಗೆ ರಿಸಲ್ಟ್ ಕರೆಕ್ಟಾಗಿ ಕೊಟ್ಕೊಂತ ಹೋಗ್ಬಿಡ್ತದೆ. ಈಗ ಇದು ಮಮ್ಮಿ ಅಂದ್ರೆ ಕಾಳು ಗಟ್ಟಿ ಮಾಡ್ಕೊಳ್ಳೋದು, ಆಮೇಲೆ ಸುಗರ್ ಬರೋದು, ಎರಡೂ ಕೆಲಸ ಇದನ್ನು ಮಾಡ್ತದೆ ರೀ. ಸುಗರ್ ಬರುವಂಥ ಔಷಧಿಗಳು ಅವಲ್ಲ ರೀ, ಅವನು ಈ ಮಮ್ಮಿ ಕಂಟ್ರೋಲ್ ಆಗುವಂಥ ಕೆಲಸ ಮಾಡ್ತದೆ. ಅದ್ರಾಗ ನಾವು ಸ್ವಲ್ಪ ತಿಳ್ಕೊಂಡು ಎಚ್ಚರಲ್ಲೇ ನಾವು ಕೆಲಸ ಮಾಡ್ಕೊಂಡೇವಂದ್ರೆ ನಮ್ಮಲ್ಲಿ ಮಮ್ಮಿ ಆಗಲ್ಲ ರೀ. ಯಾಕಂತಂದ್ರೆ ಒಂದು ವರ್ಷ ಬೆಳೆಸಿರ್ತೇವ್ರಿ, ಒಂದು ಕಾಳು ರೆಡಿ ಆಗ್ಬೇಕಂದ್ರೆ ಒಂದು ಗೊನೆ ಒಳಗೆ ಒಂದು ಕಾಳು ರೆಡಿ ಬೇಕಾ ರೆಡಿ ಆಗ್ಬೇಕಾದ್ರೆ ಒಂದು ವರ್ಷ ಬೆಳೆಸಿರ್ತೇವೆ ರೀ. ಅದನ್ನು ಹಾಳು ಆಗ್ಲಾರಂಗೆ ನೋಡ್ಕೋಬೇಕು ರೀ ನಾವು. ನಾವು ಮೊದಲೇ ಗೊನೆ ಸಂಖ್ಯೆನ ಕಡಿಮೆ ಮಾಡ್ಕೊಳ್ಳೋದು, ಹೀಗೆಲ್ಲ ಅದಕ್ಕೆ ಬೇಕಾಗತಕ್ಕಂಥ ಏನದ ಅಲ್ರಿ ಹಂಗೆ ಮಾಡ್ಕೊತ, ಈ ಗೊನೆ ಸಂಖ್ಯೆ ಜಾಸ್ತಿ ಇದ್ರೆ ಕೆನೋಪಿ ಜಾಸ್ತಿ ಮಾಡ್ಕೊಳ್ಳೋದು, ಹೀಗೆಲ್ಲ ನಾವು ಅವಾಗಿನ ಹಿಡ್ದೇ ಪ್ರೊಸೀಜ್ ಇರ್ತದೆ ರೀ ಅದು. ಆ ರೀತಿ ಮಾಡ್ಕೊತ ಬಂದೇವಂದ್ರೆ ಏನಾಗ್ಬಿಡ್ತದೆ ರೀ, ನಮಗೆ ಮಮ್ಮಿ ಆಗಂಗಿಲ್ಲ, ಜಾಸ್ತಿ ಇಳುವರಿ ಸಿಗ್ತದೆ. ಹೀಗೆಲ್ಲ ಮಾಡ್ಕೊತ ಹೋಗೋದ್ರಿಂದ ನಮ್ಗೆ ಹೆಚ್ಚಿನ ಲಾಭ ಸಿಗ್ತದೆ ಅಂತ ಹೇಳ್ತಾ ಈ video ಇಲ್ಲಿಗೆ ಮುಗ್ಸೋಣಂತ್ರಿ. ನಮಸ್ಕಾರ.